ಆ ತತ್ತಿ ತತ್ತಿ, ಕೋಳಿ ತತ್ತಿ, ಪಾರಂ ತತ್ತಿ, ಜವಾರ್ ತತ್ತಿ, ಬಾತ್ಕೋಳಿ ತತ್ತಿ, ಆ ತತ್ತಿ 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 ಬಿಳಿ ಏನ ಇರ್ತಾವಲ್ಲಿ ತತ್ತಿ.
ಬಾತ್ಕೋಳ್ ತತ್ತಿ, ಬಿಳಿ ತತ್ತಿ,
ಬರ್ರಿ ಬರ್ರಿ, ಫ್ರೀ ಬಸ್ಸಿಗೆ ಹೋಗೋರ್ ಹೆಣ್ಮಕ್ಳು ಬರ್ಬೇಡ್ರಿ, ಗಂಡ್ಮಕ್ಳು ಅಷ್ಟೇ ಬರ್ರಿ. ತತ್ತಿ ತಗೊಳಕ ತತ್ತಿ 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 ತತ್ತಿ.
ತತ್ತಿ ಅಮಾರ ತತ್ತಿ ರೀ.
ಒಳಗ ಯಾರು ಇಲ್ಲಿ? ಬರ್ರಿ ಬರ್ರಿ ಅಣ್ಣಾರ, ತತ್ತಿ ತಗೋ ಬರ್ರಿ.
ಇಲ್ಲೇ ಇಲ್ಲೇ.
ಅವ್ರಿಗೆ ಕರಿ ಆಯ್ತಂತ.
ಏ ಅಣ್ಣ, ತತ್ತಿ ತಗೋ ಬಾ.
ಬಾರೋ ಅಣ್ಣ, ಗೌಂಡಿ ಕೆಲಸ ಏನ್ ಮಾಡತ್ತಿ? ಬಾ, ಅದೇ ತತ್ತಿ ತಗೋ ಬಾ ಅಣ್ಣ.
ಮಸಾಲೆ ಐತಿ,
ಮಸಾಲೆನೂ ತಗೊಂಡ್ ಬಂದೆ ಬಾ ಅಣ್ಣ ಅದ್ರ ಜೊತೆ. ಓ ಅಣ್ಣ, ಅಣ್ಣ ಯಾರು ಕೇಳಲ್ಲ ಇವ್ರ?
ಕಂಪನಿದೆ. ಏ ಅಣ್ಣ,
ಅಣ್ಣ ಲಘು ಬಾರು, ಎಷ್ಟು ಟೈಮ್ ಮಾಡತ್ತಿ? ತತ್ತಿ ತಗೋ ಬಾ. ಯಾವ್ದಾರು ಪರ್ಸಿಕಾಲ್ ತಗೊಂಡ್ ನೋಡ, ತತ್ತಿ ಒಡದ್ ನೋಡ, ತತ್ತಿ ಒಡದ್ ನೋಡ ಹೆಂಗ ಆಮ್ಲೆಟ್ ಆಕೈತಿ ಇಲ್ಲಿ.
ಕೆಲಸ ಮಾಡತ್ತೀವಿ ನೀವು ತತ್ತಿ ತಗೊಂಡ್ ಬಂದಿರಲ್ಲ ಇಲ್ಲಿ.
ಹೊಸ ತತ್ತಿ ತಗೊಂಡ್ ಬಂದಿನಿ.
ಇಲ್ಲ, ನಮ್ಮ ಮಾಲಕರ ಬೋಟ್ಲೆ ಹೊಡಿತಾನ, ನಮಗದ ಕೆಲಸ ಆಗಾಕತ್ತಿಲ್ಲ ಅಲ್ಲಿ.
ತೆಗಿಲ್ಯಾ?
ಅದು ಚಲೋ ಬಾ.
ಮಾಲಕರಿಗೆ ಒಂದ್ ಎರಡು ತತ್ತಿ ಹಾಕ.
ಇಲ್ಲೇನ್ ಮಾಡ್ತಿ ತತ್ತಿ? ಇಲ್ಲೇನ್ ಒಲಿ ಇಟ್ಟಾರೋ ಏನ್ ಇಟ್ಟಾರೋ ಏನ ಬಿಸಿಲಾಗ ಎಲ್ಲಿ ತತ್ತಿ ತಗೊಂಡ್ ಬಂದ್ರಿಪ್ಪ ನೀವು?
ಪರ್ಸಿಕಾಲ್ ತಗೋ. ಎಷ್ಟು ನೋಡು ಬಿಸಿಲ ನೀರ ಹಣ ಆತೈತಿ ಮುಕ್ಕಳಾಗಿಂತ ನೀರ. ಹೆಂಗಣ್ಣ ತಗೋತಿಲ್ಲ? ಹೆಂಗಣ್ಣ ತಗೋತಿಲ್ಲ?
ಏ ಗಾಡಿ ಹೋಗಿರ್ಲಿ, ಅಲ್ಲಿ ಮನ್ಯಾಗ ಮನಿಗಳು ಅದಾವ ನೋಡ, ಅಲ್ಲಿ ಹೋಗಿರ್ಲಿ.
ಅಲ್ಲಿ ಬೈದಾಡಾಕ ಬರತನ್ ಬಾಲಿಪ್ಪ, ಹೋಗುನ್ ಬಾಲಿ ಮನಿಗೆ.
ಹೊರಗಿದ್ದ ನಡಿಯೋ
ಹೊಡೆದಿಡ್ದಾನ ಮತ್ತೆ. ಅಣ್ಣಾರೇ ಅಕ್ಕಾರೇ, ಗಾಡಿ ಹೋಗ್ಮಾರ ಹಲಾಲಿ ಮಾಡ್ಬೇಡ್ರಿ, ಲಘು ಲಘು ಬರ್ರಿ. ತತ್ತಿ ಖಾಲಿ ಅಕ್ಕೋ ಮತ್ತೆ ಜವಾರ್ ತತ್ತಿ ಪಾರಂ ತತ್ತಿ ಬಂದಿದ್ ಬರ್ರಿ ಬರ್ರಿ ಅಣ್ಣಾರೇ ಅಕ್ಕಾರೇ, ಗಾಡಿ ಹೋಗಿದ್ಮ್ಯಾಗ ಹಲಾಲಿ ಮಾಡ್ಬೇಡ ಬರ್ರಿ ಅಣ್ಣಾರೇ. ತತ್ತಿ ಪಾರಂ ತತ್ತಿ
ತಂದಿರ ಎದುರು
ನೂರ್ ತತ್ತಿ ತಂದಿರಿ, ಪಾರಂ ತತ್ತಿ ರೀ.
ಆರಾಮ್ ತತ್ತಿ
ಹಾ ರೀ,
ಹೆಂಗ್ ಕೊಟ್ಟಿ?
ಹಿಂಗ್ರಿ.
ಎಲ್ಲಿಯವನ ಅಪ್ಪನ ಕೈಯಾಗ ಹಿಡಿತಲ್ಲ.
ಮತ್ತೆ ಹೆಂಗ್ ಇಡ್ಲಿ ನಿಮ್ಮ ಕೈಯಾಗ ತತ್ತಿ ರೀ?
ಏನ ಮತ್ ಹಂಗಾರ ಹೇಳಲಿಪ್ಪ, ನಾ ಬೇರೆ ಏನೋ ತಿಳ್ಕೊಂಡೆ.
ಹಂಗೇನಿಲ್ರಿ, ತತ್ತಿ ನೋಡ್ರಿ.
ಮತ್ತೆ ಸೀದಾ ತಂದವನು ಕೈಯಾಗ ಇಟ್ಟೆ ಅಂದ್ರ
ತರ್ರಿ ಮಾಡ, ಲಘು ಲಘು ತಗೋರು. ಮತ್ತ ಇಲ್ಲೇ ಬಿಸಿಲಿಗೆ ತತ್ತಿ ಕೋಳಿ ಹೊರಗೆ ಬರ್ತಾವ.
ಹೋಳಿ ಹೋಳಿ ಬಿಟ್ಟಾವ ಬಿಸಿಲಿಗೆ.
ಹಾ ಹ್ಞೂ, ಮತ್ತೆ
ಅದೆಲ್ಲ ಇರ್ಲಿ ಬಿಡು ಮಾರಾಯ, ಹೆಂಗ್ ಕೊಟ್ಟೆ ಹೇಳ.
ಮುಂಜಾನೆ ಚಲೋ ಸಿಕ್ಕಿಯಪ್ಪ ನನಗೆ ನೀ ಬುಣ್ಗಿ ಟೈಮ್ನಾಗ.
ಹೌದಾ?
ಹಾ ಹಾ,
ಅದೆಲ್ಲ ಇರ್ಲಿ ಬಿಡಪ್ಪ, ನೀ ಹೆಂಗ್ ಕೊಡ್ತಿ ಹೇಳ.
ಈಗ ತೋರ್ಸಿದ್ ನಿಮಗೆ, ಹಿಂಗೆ ತಗೊಂಡ್ ನಿಮ್ ಕಾಯಾಗ ಇಡ್ತೇನೆ ಅಂತೇಳಿ.
ಅದಲ್ಲೋ ಮಾರಾಯ, ಹಂಗ ಇಟ್ಟಲ್ಲ, ಒಮ್ಮೆ ಇಟ್ಟಲ್ಲ, ಅದು ಒಂದು ಕೆಟ್ಟ ತಗೊಂತಿ.
ಹಾ ಹಾ ಹಾ, 6 ರೂಪಾಯಿ.
ಮತ್ ಹಂಗ ಹೇಳ ಮತ್ತ.
ಮತ್ತೆ ಹಂಗೆ ಕೇಳಿ ಮತ್ತೆ.
ಮುದ್ಕ, ಕೇಳಿಲ್ಲ.
ಏ ನನ್ಗ ಮುದ್ಕ ಅಂತಲ್ಲೇ
ಒಂದ್ಸಲ ಇಟ್ರ ಎರಡು ಇಡ್ತೇನೋ
ಏನ?
ತತ್ತಿ
ತತ್ತಿ.
ಹ್ಮ್, ಮತ್ ಹಂಗಾರ ಹೇಳ ಮತ್ತ.
ಒಂದ್ಸಲ ಇಟ್ರ 12, ಎರಡ್ ಸಲ ಇಟ್ರ 24, ಮೂರ್ ಸಲ ಇಟ್ರ
ಹ್ಮ್ ಹ್ಮ್
36.
ತಿಳಿದಿ,
ಹಾ, ಗೊತ್ತಾತು ಗೊತ್ತಾತು.
ಆರ್ ಸಲ ಇಡಾಕ ನಿನಗ
ಕೆಪಾಸಿಟಿ ಇಲ್ಲ,
ಏನ್ ತಿಳ್ಕೊಂಡ್ರಿ ಏನ್ ನೀವು ನನ್ನ?
ಮುದುಕಾಗಿಲ್ ನೀ.
12, 24, 36 ಹೇಳತ್ತೇನು? ಓಸಿ ನಂಬರ್ ಹೇಳತ್ತೇನೆ ನಾ, ಓಸಿ ಗಿಸಿ ಆಡೋದಿಲ್ಲ.
ಏ ಮಾ ಭೂಸೇಳ ಮಗಣ, ಓಸಿ ನಂಬರ್ ಹೇಳತ್ತೀನಿ ನಿನಗವ. ತತ್ತಿ ಕೊಡು ರೇಟ್ ಹೇಳತ್ತಾನ. 2 ತತ್ತಿ ಕೊಟ್ರ 12 ರೂಪಾಯಿ, 4 ತತ್ತಿ ಕೊಟ್ರ 24 ರೂಪಾಯಿ, 6 ತತ್ತಿ ಕೊಟ್ರ 36 ರೂಪಾಯಿ.
ಅಲ್ಲೇ
ಹಾ
ಗಿರಾಕಿಗೆ ಎಷ್ಟು ಬೇಕು ಅಷ್ಟು ಇಡಕ್ ಬರೋದಿಲ್ಲ ನಿಮ್ಗೆ.
ಇಲ್ಲ, ನಿನ್ ಕೆಪಾಸಿಟಿ ಇಲ್ಲ ತಗೋ ಅಷ್ಟು.
ಸರ ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ಸಲ ಇಟ್ರ ನಾವ್ ಆರು ಇಡೋರ.
ಹೇಳಪ್ಪ,
ನಿಮಗೆ ಎಷ್ಟು ಇಡ್ಬೇಕು ದೊಡ್ಡ ಹೇಳ್ರಿ.
ನೀ ಅಂತೂ ಇಡಾಕ ನಿಂತು ಬಿಟ್ರೆ ಬಿಡಪ್ಪ ನೀವು.
ಹೌದ್ರಿ, ಮತ್ತೆ ಅವ್ನ ಕೈಯಾಗ 6 ಬರ್ತಾವ್ರಿ, ಅವ 6 ಹೇಳಿದ ನಿಮಗ.
ಒಮ್ಮೆ ಇಟ್ಟು ಬಿಡಪ್ಪ, ಹಂಗಾರೆ ಸಾಕು ನನಗೆ.
6 ಇಡ್ಲಿ ಅವ್ರಿಗೆ. 2 4 ಆರ.
ಅದ್ವಾ?
ಹ್ಮ್. ಏ ಮುದ್ಕ ರೊಕ್ಕ.
ರೊಕ್ಕ ಕೊಡ್ಬೇಕಾಗಿತ್ತಲ್ಲ, ಇಲ್ಲ ತಕ್ಕೊಡಿ ಕಿಸ್ಸಾಕ.
ಹ್ಮ್.
ಹಾ, ಮೊಬೈಲ್ ಇಡ. ಒಳ್ಳೆ ಬಂದಿರಲಿ ನೀವು.
ಹಾ ಬರ್ರಿ ಅಣ್ಣಾರೇ ಅಕ್ಕಾರೇ, ಆನೆ ಮರಿ ಸಾರಿ.
ಅಣ್ಣ ಒಂದ್ ಡಜನ್ ತತ್ತಿ ಕೊಡು.
ಯಾವ್ದ ಕೋಳಿ ತತ್ತಿ, ಪಾರಂ ತತ್ತಿ, ಜವಾರ್ ತತ್ತಿ, ಹಾವಿನ ತತ್ತಿ, ಯಾವ ತತ್ತಿ ಬೇಕ? ಏನ್ ಮೊಸರು ತತ್ತಿ ಬೇಕ? ಏನ್ ಆಣಿ ತತ್ತಿ ಬೇಕ?
ತಡಿ ಓಪ ಮರ್ಯ, ಹುಂಜ ಇಟ್ಟಿ ತತ್ತಿ ಇಲ್ಲನ?
ಹಾ ನೋಡಿ ನನಗ ಗೂಟ ಇಟ್ಟಲ್ಲ ನೀವು.
ಸರ ಜವಾರಿ ತತ್ತಿ ಕುದಿಸಿ ತಿನ್ನಾಕ ಬರ್ತೈತಿ, ನುಂಗ್ ಅಂತೇಳಿ ನುಂಗಾಕ ಬರ್ತೈತಿ.
ಹಾ ಹಾ, ನುಂಗಾಕ್ ಬರ್ತೈತಿ.
ಪಾರಮ ಹಾಕಿದ ತಕ್ಷಣ ಆಗ್ಲಾಗ ಬರ್ತೈತಿ ನೋಡ್ರಿ.
ಏನೋಪ ಹಾಕಿದ ಕೂಡಲೇ ಆಗ್ಲಾಗುದೆ?
ಆಮ್ಲೆಟ್ ರೀ ಸರ್, ಆಮ್ಲೆಟ್ ಹಾಕಿತ್ತದ ಆಮ್ಲೆಟ್.
ಹಂಗ ಹೇಳು ಅವಂಗ.
ಅಲ್ಲಿ ತಗೋರಿ, ನಿಮಗೆ ಹಂಗೆ ತಿಳ್ಸಾಕತ್ತಾನು.
ಹ್ಮ್.
ಡೀಟೇಲ್
ನೀವೇನ್ರಿ ಸರ್ ಎಲ್ಲ ಡಬಲ್ ಮೀನಿಂಗ್ ತಿಳ್ಕೊಳತ್ತೀರಲ್ರಿ ನೀವು?
ಏ ಹಂಗೇನಿಲ್ಲ, ಒಂದ್ 6 ಸಣ್ಣ 6 ದೊಡ್ಡ ಕೂಡ.
ಆರು ಸಣ್ಣ ಆರು ದೊಡ್ಡ
ಹಾ, ಎಣ್ಣೆ ಹಾಕಿ ಮಾಡ್ತೇನೆ ನಾನು.
ಸರ್. ಏನ್ರಿ
ಆಮ್ಲೆಟ್ ಓಪ.
ಆಮ್ಲೆಟ್ ಹಂಗಾರ ಹೇಳ್ರಿ ಸರ್, ಮತ್ತೆ ನಮಗ ನಮ್ದು ಊಟ ತಗೊಂಡ್ ನಮಗ ಇಡತ್ತೀರಿ.
ಮತ್ತೆ ನಿಂಗೆ ಒಬ್ಬಂಗ ಬರ್ತೈತೆ ಡಬಲ್ ಮೀನಿಂಗ್ ಮಾತಾಡಕ?
ತಗೋರಿ, ಇಟ್ಕೊಂಡು ಮತ್ತೆ ವಾಪಸ್ ಕೊಡ್ರಿ
ಏ ಏನು
ಸರ್. ಆ ಇಟ್ಟಿದ್ದು ತತ್ತಿ ಒಳಗೆ ಇಟ್ಕೋರಿ, ನನ್ನ ಟ್ರೈನ್ ನನಗೆ ವಾಪಸ್ ಕೊಡ್ರಿ.
ಹಿಂಗ ಮಾತಾಡಲ್ಲ, ಬರೀ ಡಬಲ್ ಮೀನಿಂಗ್ ಮಾತಾಡ್ಬಿಡುದನೆ.
ಹಾ ಆಯ್ತು, ನಿಮ್ಗೆ ಹಂಗೆ ತಿಳಾಕ ಹೇಳಿದ್ದೆ ನಾನು.
ಗೌಡ
ಅಕ್ಕಾರೇ ತಮ್ಮಾರೇ ಅಣ್ಣಾರೇ, ಗಾಡಿ ಹೋಗಿದ್ಮ್ಯಾಗ ಹಲಾಲಿ ಮಾಡ್ಬೇಡ ಬರ್ರಿ.
ಕೆಟ್ಟ ಬೇಸರ ಆಗ್ತಿತ್ತಪ್ಪ ಮಾರಾಯ.
ಅವೇನವ ನಮ್ಮ ಹುಡುಗ ಬಂದ ಅಂದ್ರೆ ಇನ್ನೊಬ್ಬವ
ಬಂದೇ ಇಲ್ಲ ನೋಡಂಗ, ಫೋನ್ ಹಚ್ಚಿರಿ ನೋಡಂಗ.
ಫೋನ್ ಹಚ್ಲಿ ಅವಂಗ? ಫೋನ್ ಹಚ್ಚ ಬಂದ ಬಿಟ್ಟ ನೋಡ್ರಿ ಅವ. ಏ ಬಾಲೆ,
ಹಾ ಬಂದ ನೋಡು. ಏನು ಒಲೆ ನಮ್ಗೆ ಬ್ಯಾಸರ ಆಗೈತಿಲ್ಲೇ, ಬಾ ಏನಾರ ಮಾಡೋಣ.
ನಿಂದ ಮಾತು ಮಾತಾಡಕತ್ತಿದ್ವಿ ನಾವು, ಏನ್ ಒಂದ್ ಕಿತ್ವಿ ಮಾಡ್ಬೇಕಲ್ಲ ಮತ್ತಿವತ್ತ. ಏ ಬಾಲೆ,
ಆ ಲಘು ಲಘು ತಗೋರಿ, ಗಾಡಿ ಹೋಗಿದ್ಮ್ಯಾಗ ಹಲಾಲಿ ಮಾಡ್ಬೇಡ್ರಿ. ತತ್ತಿ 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 ತತ್ತಿ.
ಏ
ಆ ಅಣಿ ತತ್ತಿನೂ ತಗೊಂಡ್ ಬಂದೇವ್ರಿ, ಅಣಿ ತತ್ತಿ.
ಅವನು ಬಂದ
ಹಾ ಬರ್ರಿ ಅಣ್ಣ,
ಹೆಂಗ್ ಕೊಟ್ಟಿಪ್ಪ?
ಕೈಯಾಗ್ರಿ.
ಏ ಕೈಯಾಗ ಕೊಡಂತೂ ಹೆಂಗ್ ಒಂದ್ ಕೊಟ್ಟು ನಾವ್ ಕೈಯಾಗ ತಗೊಂಡ್ ಹೊಕ್ಕೇವಿ.
6 ರೂಪಾಯಿ ರೀ.
ಏನ್ ಲಿವ ನಮಗ?
ಕೋಳಿ ಇವ
ಇಲ್ಲ ಆ ನೀವು
ನೀವು
ಅನಿವ್ ತತ್ತಿರ್ತಾವ,
ಹಾ
ಇವ್ರು ನಮ್ ಜೋಡಿನ ಗಿಮಿಕ್ ಮಾಡತ್ತಾರ ಇವ್ರ.
ಏ ನಮ್ಗೆ ಏನ್ ತಿಳಿದಿರಿ, ಮಸ್ಕರಿಕ್ ಮಾಡತ್ರಿನ?
ಹುಡುಗರು ಅದಿರಿ ನೀವು.
ಮುಸುಳಿ ಹೋದಾವ.
ಮೊಸಳಿ ಮಾರ್ತೀರಿ?
ಹಾ
ನಮಗ ಇದ್ರು ಕೊಡ ಹಾವಿನ.
ತಗೋರಿ, ಮ್ಯಾಗ ಇಟ್ಟುದಿ ತಗೋರಿ.
ಹಾವಿಂದ ಅದ?
ಹಾ ಏ ಹಂಗೆ ಮಾಡ್ಬೇಡ್ರಿ,
ಏ ಹೊಡೆದ್ ನೋಡ್, ಹಾವು ಬರ್ತೈತಿ.
ಇದ ನೋಡಿದ್ರ ಹಾವಿಂದ ಅನಸ್ವಲ್ದ, ಇದ ಇವಂದ ಅನ್ಸತೈತಿ ಇದ.
ಹಾ ಏ ಮತ್ ನೀ
ಇವ ಹಾಕಿರ್ಬೇಕ್ರಿ ಅದ.
ಇವನ ಹಾಕ್ಯಾನದ.
ನಾನು ಸಣ್ಣ ಅದಾವ್ರಿ ಸರ್.
ನಡೀಲಿ.
ಏ ಇವನು ಸಣ್ಣದ ಅಂತಲ್ಲ ಇವನು.
ಹಾ
ತತ್ತಿ ಇಡ್ತೀನಿ ನೀನು.
ಹಾ ಇಡ್ತೀನಿ ರೀ. ಕೈಯಾಗ ನೋಡ್ತೀರೇನ್ರಿ?
ಈಗ ಇಟ್ಟಿಟ್ಟ ತೊಗೊಂಬಂದೆ ನಾವ.
ಇಲ್ರಿ, ಕೈಯಾಗ ನೋಡ್ತೀರಿ ಒಂದ್ಸಲ?
ಅವ್ ಕೈ ಹಾಕ್ಯಾದ ಗಿಜ್ಬುಳಕನ ಹಾಕಾವ ನಿನ್ ತತ್ತಿ.
ಇಲ್ರಿ, ನೋಡ್ಕೋರಿ ಒಂದ್ಸಲ.
ಹೆಂಗ್ ಮಾತಾಡ್ತೀವಲ್ಲಿ, ಕೈ ಹಾಕಿ ನೋಡ, ಆದಿದ್ ನೋಡ.
ಹಾ ಮತ್ತೆ ಹೆಂಗೆ ಮಾತಾಡ್ಬೇಕು ಅಣ್ಣ? ಮತ್ತೆ ನೀವು ಅಣ್ಣತ್ತಿದ್ರಲ್ಲ.
ಏ ಅದೆಲ್ಲ ಬಿಡ್ಲೆ, ಇದೇನ್ರ ಅವ್ ಹೇಳ್ದಂಗ ಹಾವಿನ ತತ್ತಿನ ಆದ್ರೆ
ಹಾಂ
ಹಾ
ಹಿಂಗ ಒಡದ್ರ ಒಡೆಯಂಗಿಲ್ಲ ಇದ.
ಅಣ್ಣ ಅಣ್ಣ ಟ್ರೈ ಮಾಡೋಣ, ಟ್ರೈ ಮಾಡಿ ಅಣ್ಣ.
ಕೋಳಿ ತತ್ತಿ ಆದ್ರೆ ಹೊಡಿತೈತಿ ಅದ. ನಾನ್ ಟ್ರೈ ಮಾಡಿ ಬಿಡ್ತೇನೆ. ಆ
ಅಣ್ಣ ಅಣ್ಣ ನೀ ಬಿಡು, ನೀ ಬಿಡು, ನಾ ತೋರಿಸ್ತೀನಿ.
ಏ ಹಿಂದಿತ್ರ ಏನಾರು ಜಿಗಿದಿತ್ತು ಮತ್ತೆ.
ಇಲ್ಲ ಇಲ್ಲ ಅಣ್ಣ, ಇಲ್ಲಿ ಜಿಗಂಗಿಲ್ಲ ತಗೋ. ನೋಡಿ ಇಷ್ಟು ಗಟ್ಟಿ ಐತದ.
ಇನ್ನು ತತ್ತಿ ಇದಾವ ಕೆಳಗಿಂತ.
ಇಲ್ಲ ಅಣ್ಣ, ನೋಡಿ ಇಷ್ಟು ಗಟ್ಟಿ ಐತದ.
ಇಲ್ಲ.
ಏ ಇವೇನ್ಲಿವ
ಅಣ್ಣ ನೀ ಬ್ಯಾಡ್ದ, ತರೋಸ್ತೇನೆ ನಿನಗೆ ಅಣ್ಣ, ಓಡೋದ್ ತರೋಸ್ತು.
ನಾ ಹೊಡಿಲೆ?
ಹ್ಮ್ ಅಣ್ಣ, ಎತ್ಕೊಂಡ್ ಗಿತ್ಕೊಂಡಿ ಮತ್ತೆ ತಳಗಿಂತ್ರ.
ಇಲ್ಲಲೇ.
ಹಾ.
ಇವ್ ನಮ್ಗೆ ಹೇಳಿದ್ದೆಲ್ಲ ಸುಳ್ಳೆ. ಹೊಡಿತ ತತ್ತಿ.
ಅಂದ್ರ ಹಾವಿಂದ ಅದ.
ಏನ್ಲೇ?
ಫೇಕ್ ಅದ ನೀವು ಮನುಷ್ಯ.
ಹಾವಿಂದ ಹೋದ.
ಹಾವಿಂದ ಅದ.
ಹಾವಿನ ತತ್ತಿ ಮಾಡ್ತೇನಿ.
ಏ ನಮಗ
ಹಾ, ಕೋಳಿ ತತ್ತಿ ಅಣ್ಣ, ಮ್ಯಾಗಿನ ಆರ ತತ್ತಿ ಹಾವಿನಿದ್ದು.
ಕೋಳಿದ್ರೆ
ಹಾವಿಂದು ಕೇಳಿದ್ರೆ ಹಾವಿಂದ ಕೊಟ್ಟೆ.
ಮತ್ ಹಾವು ಬರ್ಲಿಲ್ಲ ಲೇದ್ರಾಗ.
ಅಣ್ಣ.
ಹಾವೆಲ್ಲ ಹೋದ?
ಅದಕ್ಕೆ ಸ್ವಲ್ಪ ಬೆಚ್ಚಗಿಡ್ಬೇಕ, ಬಗಲಾಗಿಟ್ಕೋಬೇಕ, ಇಲ್ಲಿಕಂದ್ರ ಹಿಂದೆ ಬೆಚ್ಚಗಿರ್ಬೇಕ, ಆದಾಗ ಹಾವು ಬರ್ತೈತಿ.
ಇವ್ ಅಲ್ಲಿ ಇಟ್ಕೊಂತಾನ್ಲಿ ಅವ ಅಂದಲ್ಲಿ
ಹೊಡಿತದ.
ಹೊಡಿತಾನ.
ಈಗ ಏನ್ ಮಾಡುದು ಈಗ?
ಅದಕ್ಕೆ ಹೊಡ್ದಿಲ್ಲ ಅಣ್ಣ ಅದ.
ಈಗ ಇವ್ ನೋಡಿ ಅದ್ರಾಗ ಹಾವಿಂದು ಯಾವ ಕೋಳಿ ಯಾವ.
ಅಣ್ಣ ಅಣ್ಣ ಅದಕ್ಕೆ ಹೊಡ್ದಿಲ್ಲ ಅದ, ಅವನ ಕೈ ಬೆಚ್ಚಗೆ ವಾಳಿದ್ದು.
ಹಾ,
ಬೆಚ್ಚಗಿದ್ರ ಮತ್ತ ಹಾವು ಬರ್ಲಿಲ್ಲಲ್ಲ.
ಅದಕ್ಕೆ ಒಂದೇ 3 ತಾಸರ ಕೈಯಾಗ ಇಟ್ಕೋಬೇಕ.
ಎಲ್ಲಾ ಪ್ರಾಕ್ಟೀಸ್ ಐತಿ ಇವಂಗ. ಒಂದ್ ಕೆಲಸ ಮಾಡಿ, ಒಂದ್ ತತ್ತಿ ನಮ್ಗೆ ಹಾವು ತೆಗೆದು ಕೊಟ್ಟು ಬಿಡದ್ರ.
ಹಾವಿನ ತೆಗೆದು ಕೊಡ್ಬೇಕ, ನಾ ಮುಖಲಾಗ ಇಟ್ಕೋಬೇಕು ನಿನಗ.
ಹಾ,
ಅಣ್ಣ ನನಗೆ ತತ್ತಿ ಮಾರ ಅಂತ ತಿಳ್ಕೊಂಡೀವ, ಹಾವು ಮಾರ ಅಂತ ತಿಳ್ಕೊಂಡೀನಿ ನನಗ.
ನೀನ ಹೇಳಿದಲ್ವ ಹಾವಿನ ತತ್ತಿ ಅಂತೇಳಿ.
ಮ್ಯಾಗಿನೂ ಆರ ತತ್ತಿ ಅದಲ್ಲ, ಹಾವು ಹಾವಿನು.
ಇದಕ್ಕೆ ಏನ್ ಮಾಡುನ?
ಏ
ಈಗ ನೀ ಟ್ರೈ ಮಾಡ್ಲೆ.
ಏನು
ಏ ಒಂದ್ ಕೆಲಸ ಮಾಡ, ಆ ತತ್ತಿ ತಗೊಂಡ್ ಹೇಳ್ತಾನ ಕೈಯಾಗ
ಹಾ ಹಾ
ಹಾ,
ತಗೊಂಡ ನೀ ಟ್ರೈ ಮಾಡ, ಹೊಡಿತಿದ್ದಿಲ್ಲ ಅಂತೇಳಿ.
ಹ್ಮ್ ಹೊಡೆದ್ರೆ
ಈ ಸಲ ಹೊಡಿಲಿಲ್ಲ ಅಂತ ತಿಳ್ಕೊ.
ಹಾ
ಅವ್ನು ಹೊಡೆದಿದ್ ರೊಕ್ಕ ಕೊಟ್ಟು ಕಳ್ಸನ್ ಬೇಕಂದ್ರ.
ಹಾ ಅಷ್ಟ್ ಮಾಡೋಣ.
ಅಣ್ಣ, ಮೊದಲು ಕೈ ಸ್ವಲ್ಪ ನಾರಾತೈತಿ ನೋಡ್ಕೊಂಡಿಂದ ಚೆಕ್ ಮಾಡಿ ನೋಡೋಣ.
ಇಲ್ಲಲೇ.
ನೋಡಿ ಹೆಂಗ ವಾಸನೆ ಬರತೈತಿ,
ಹೌದಲ್ಲಿ, ಕೋಳಿ
ಚೆಕ್
ಅಣ್ಣ
ಹೌದಿಲ್ಲ.
ಮಾಡದೆ ಚೆಕ್ ಮಾಡದೆ.
ಹೆಂಗ್ ಹೊಡಿದ ಇದಕ್ಕೆ?
ಚೆಕ್ ಮಾಡ್ಕೊಣ ನೀನ.
ಅಯ್ಯೋ ಹೊಡಿತ್ಲೇ, ಬ್ಯಾಡ್ಲೇಪ್ಪ,
ಏ ನಳ್ಳಿ ನಳ್ಳಿ.
ಹೊಡಿತೆ.
ಓ ಭೋಸಡಿ ಮಕ್ಕಳು ನನಗ ಹೊಡೆದ್ರಲ್ಲ ಇವ್ರು. ಏ ಇವ್ರನ್ನ ತಗೊಳಂಗ್ ಮಾಡಾತಿರಿ ನೀವು, ಚಿಕ್ರ ತಮ್ಮ ನೀವು ನಮಗ.
ಮನಿ ಬಿಟ್ಟು ಹೋಗ್ಲೇ, ನಡಿ ಇಲ್ಲಿಂದ.
ಅಣ್ಣ ನೀವ್ ಹೊರಗ್ ಸಿಕ್ಕಿಕ್ಕಿಗ್ ಮತ್ತೆ ಆಯ್ತ್ ನಿಮಗ್ ಬರೋಬ್ಬರಿ.
ಹೋಗಿಲ್ಲ, ಒಂದ್ ಹೋಗಿಲ್ಲ.
ಬೇಡ ಬೇಡ, ತತ್ತಿ ಲಾಸ್ ಆಕ ಅಣ್ಣ, ರೊಕ್ಕಾರ ಕೊಟ್ಟು ಹೋಗು.
ಹೊಳಾತಿಲ್ಲ ಅವ್ರೆ.
ಬಾಲ್ಯಪ್ಪ ಬ್ಯಾರೆ ಓಣಿಗೆ ಹೋಗುನ್ ಬಾಲ್ಯಪ್ಪ. ಇಲ್ಲೇ ಮಬ್ಬಸೋಳ ಮಕ್ಕಳು ಚಲೋ ಸಿಕ್ಕರ ನಂಗೆ 3 ತತ್ತಿ ಲಾಸ್ ಮಾಡಿದ್ರಿ ನಾನು.
4 5 8.
4 6 ಬಾ ಸಾಕ್ ಬಿಡ್ಲಿ.